ಅದರಿಂದ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ, ಹೇಳಿ 15,000 ಕೊಡ್ತೀವಿ ಅಂದ್ರೆಲ್ಲ ಕೊಡಿ ಅಂತ ನಾನು ಮನವಿ ಮಾಡ್ತೀನಿ. ಇಲ್ಲ ಕೊಡೋಕ್ಕಾಗಲ್ಲ, ನಾನು ಎಲೆಕ್ಷನ್ಗೋಸ್ಕರ ಚುನಾವಣೆಗೋಸ್ಕರ ನಾನು ಅವತ್ತು ಈ ಥರ ಹೇಳಿದ್ದೆ, ಇವತ್ತು ಅದು ಮಾಡೋಕ್ಕಾಗಿಲ್ಲ, ಸರ್ಕಾರ ನಾವು ಜಾರಿ ತರೋಕ್ಕಾಗಿಲ್ಲ, ಬರೀ 5 ಗ್ಯಾರಂಟಿ ತಂದಿದ್ವಿ, ನಾವು ಇದು ಒಂದು ತಂದಿ ಅಂತ ನಾವು ಹೇಳ್ತಾ ಇದ್ದೀವಿ. ಇದು ಮಾಡೋಕ್ಕಾಗಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ, ಚುನಾವಣೆ ಇದಕ್ಕೋಸ್ಕರ ನಾವು ಇವತ್ತು 15,000 ಅಂತ ಹೇಳಿದ್ದು ಅಂತ ಹೇಳ್ಬಿಟ್ಟು ನಮ್ಮ ಕೈಲಿ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ನಾವೇನು ಬೇಡ ಅನ್ನಲ್ಲ.
ಆಯ್ತು.
ಮೊನ್ನೆ ಸಭಾಧ್ಯಕ್ಷರೇ, ಇವತ್ತು 8 ಜಿಲ್ಲೆ, ಮಂಡ್ಯ ಇರ್ಬೋದು, ಹಾಸನ ಇರ್ಬೋದು, ತುಮಕೂರು ಜಿಲ್ಲೆ ಇರ್ಬೋದು, ಶಿವಮೊಗ್ಗ ಜಿಲ್ಲೆ ಇರ್ಬೋದು, ಸುಮಾರು 9 ಜಿಲ್ಲೆಗಳಲ್ಲಿ ಇವತ್ತು ಅತಿ ಹೆಚ್ಚು ತೆಂಗು ಬೆಳೆಗಾರರಿದ್ದಾರೆ.
ಒಂದಲ್ಲ
ಇವತ್ತು ಕೊಬ್ಬರಿ ಇವತ್ತು ರೈತರು ಸ್ಟಾಕ್ ಮಾಡಿದ್ದಾರೆ.
ಅಲ್ಲ, ಒಂದ್ ಸೆಕೆಂಡ್ ಅಲ್ಲ ರೇವಣ್ಣ, ಒಂದ್ ಸೆಕೆಂಡ್ ರೇವಣ್ಣ, ಒಂದ್ ಸೆಕೆಂಡ್.
ಮಧ್ಯವರ್ತಿಗಳು, ದಲ್ಲಾಳಿಗಳು ಇವತ್ತು ಮೊನ್ನೆ
ಈಗ ನೀವು ಚೆನ್ನಾಗಿ ವಿಚಾರ ಹೇಳ್ತಾ ಇದ್ದೀರಿ. ಸಮ ಹಾರ್ಟಿಕಲ್ಚರ್ ಮಿನಿಸ್ಟರ್ ಕೂಡ ಇಲ್ಲ, ನಾಳೆ ಬರ್ತಾರೆ. ಈಗ ನೀವು ಪ್ರಾರಂಭ ಮಾಡಿದಿರಿ, ನಾಳೆ ಮಿನಿಸ್ಟರ್ ಬಂದ ನಂತರ ಎಲ್ಲರಿಗೂ ಚರ್ಚೆ ಮಾಡೋ ಅವಕಾಶ ಕೂಡ ಆಗ್ತದೆ. ನಾಳೆ ಚರ್ಚೆ ನೀವು ಮುಂದುವರಿಸಿದ್ರೇನು?
ಒಂದು 5 ನಿಮಿಷ ಮಾತಾಡ್ಬಿಟ್ಟು ಆಮೇಲೆ ನೀವು ನಾಳೆಗೆ ತಾಳಿ, ನನಗೆ ಬೇಡ ಅನ್ನಲ್ಲ.
ಅಲ್ಲ ನಾಳೆ ಅಲ್ಲಲ್ಲ
ಈಗ ಮೊನ್ನೆ ಸಭಾಧ್ಯಕ್ಷ
ಅಧ್ಯಕ್ಷರೇ, ಅಲ್ಲಿ ಬಹಳ ಅನ್ಯಾಯ ಆಗಿದೆ.
ಮಂತ್ರಿ
ಮೊದಲು ಈಗ ಪ್ರಸ್ತಾಪ
ನೋಂದಣಿ ಮಾಡಿದ್ರಲ್ಲಿ ಮಾಹಿತಿ ತಗೊಂಡ್ಬಂದಿದ್ದೇನೆ.
ಅವ್ರು ಮುಗಿಸ್ಲಿ, ಅವ್ರು ಮುಗಿಸ್ಲಿ,
ಮಾತಾಡಕ್ ಕೊಟ್ಟು ಮಧ್ಯೆ ಇಂಟರ್ಫಿಯರೆನ್ಸ್ ಆಗಬಾರ್ದು.
ಮಿನಿಸ್ಟರ್ ಇಲ್ದೇನೆ ಸರ್ಕಾರ
ಶಿವಲಿಂಗ ಅವ್ರು ಮುಗಿಸ್ಲಿ, ಆಯ್ತು, ಅವ್ರು ಮುಗಿಸ್ಲಿ,
CMR ತಂದಿರೋ ಇದೊಂಥರ ಇದು.
ಅಲ್ಲ, ಚರ್ಚೆ ಆಗ್ಲಿ.
ಆ ಷಡಕ್ಷರ ಅವ್ರು ಮುಗಿಸ್ಲಿ.
ಈಗ ಷಡಕ್ಷರ ನೀವು ಮಾತಾಡಿ,
ನೀವು ಮಾತಾಡ, ನೀವು ಮಾತಾಡಿ.
ಈಗ ನಿಲುವಳಿ ಕೊಡಿ, ಅವಕಾಶ ಕೊಡಿ, ಅವ್ರಿಗೂ ಕೊಡಿ.
ಅಲ್ಲ, ಮೇಜರ್ ಕೊಬ್ಬರಿ ಬೆಳೆ ಪ್ರದೇಶ ನಾವೇ
ಈಗ
ಷಡಕ್ಷರ ಅವ್ರು ಮಾತಾಡಿ,
ನೀವು ಮಾತಾಡಿ ಸರ್, ನಾವೇನ್ ಬೇಡ ಅನ್ನಲ್ಲ.
ಮಾತಾಡಕ್ಕೆ ಎದ್ದಿರೋದು. ಊನಪ್ಪ ಮಾತಾಡಕ್ಕೆ ಈಗ ಏನ್ ನೋಂದಣಿ ಆಗಿದೆಯೋ, ನೋಂದಣಿ ಆಗಿರೋದ್ರಲ್ಲಿ ಫುಲ್ ಫ್ರಾಡ್ ಆಗಿದೆ.
ಈಗ ಷಡಕ್ಷರೇ, ನೀವು ಒಂದು ಅರ್ಧ ಗಂಟೆ ಮಾತಾಡಕ್ಕೆ ಯಾರು ಬೆಂಬಲ ಕೊಡ್ತೀರಿ?
ಸೀನಿಯರ್ ಇದ್ದಾರೆ ಅವರು,
ಬರೀ 1000 ರೂಪಾಯಿ 10,000 ರೂಪಾಯಿ ನೋಂದಣಿ ಮಾಡಿ ಕಳ್ಸಿದ್ದಾರೆ.
ಷಡಕ್ಷರ ಅವ್ರು ಮಾತಾಡ್ಲಿ, ರೇವಣ್ಣ ಅವ್ರು ಮಾತಾಡ್ಲಿ,
ಮಾತಾಡ್ತಾ ಇದ್ದಾರೆ, ಅವಕಾಶ ಕೊಡಿ ಸರ್.
ಅದಕ್ಕೆ ರೈತರು ಅನ್ಯಾಯ ಮಾಡಿದ್ರೆ ರದ್ದುಪಡಿಸಿ ಹೊಸದಾಗಿ ಮಾಡ್ಬೇಕು ಅಂತ ಯಾರು ಔಟ್ಸೋರ್ಸರ್ನೆಲ್ಲ ತಗೊಂಡು
ರೇವಣ್ಣ ಅವ್ರು ಮಾತಾಡ್ಲಿ. ರೇವಣ್ಣ ಜೊತೆ ಷಡಕ್ಷರಿ ಅವರೇ, ನೀವು ಎರಡು ಅಸೆಂಬ್ಲಿಯಲ್ಲಿ ಕೂಡ ಇದೇ ಮಾತಾಡಿಕೊಂಡು ಏನು ಕೂಡ ಆಗ್ಲಿಲ್ಲ.
ಇದನ್ನ ರದ್ದುಪಡಿಸಿ ಮಾಡ್ಬೇಕು ಅಂತ ನಾವು ಮಾನ್ಯ ಮುಖ್ಯಮಂತ್ರಿಗಳು ಅದ್ ಸಂಬಂಧಪಟ್ಟ ಸಚಿವರ ಹತ್ರ ಚರ್ಚೆ ಮಾಡಿದ್ದೀವಿ.
ಕೊಬ್ಬರಿದಾರ ಹಾಗೆ ಇದ್ದಾರೆ ಕಷ್ಟಕಾಲದಲ್ಲಿ. ಏನಾಯ್ತಾ? ಈಗ ಮಾತಾಡ್ಲಿ, ಈಗ ಮಾತಾಡ್ಲಿ.
ನಿನ್ನಿಂದನೇ ಇರ್ತೀವಿ.
ಈಗ ಮಾನ್ಯ ಸಭಾಧ್ಯಕ್ಷರೇ, ನಮ್ಮಲ್ಲಿ ಉದಯಪುರ ಅಂತ ಹೇಳಿ ಒಂದು ಹೋಬಳಿ ಇದೆ, ಅಲ್ಲಿ ಪೂರ್ತಿ ತೆಂಗಿನ ಗಿಡ ಇರೋದು. ಅಲ್ಲಿ ಕೊಬ್ಬರಿ ಖರೀದಿ ಮಾಡೋದಕ್ಕೆ ಕೊಡ್ತೀವಿ ಎಂದು ಒಂದು ವಾರ ಆದ್ರೂ ಕೊಡ್ಲಿಲ್ಲ. ಕೊನೆ ದಿವಸ 1 ಗಂಟೆ ಕಾಲ ಕೊಟ್ಟು ಬ್ಲ್ಯಾಕ್ ಆಗಿದೆ ಅಂತ 4 ಜನ ಮಾತ್ರ ತಗೊಂಡವ್ರೆ. ಬೇರೆ ಕಡೆ ನಕಲಿ ಕಾರ್ಡ್ ಮಾಡಿ ಸಾವಿರಾರು ಮೂಟೆನ ಇವತ್ತು ಕೊಟ್ಟಿದ್ದಾರೆ ಅಂತ ಪತ್ರಿಕೆನಲ್ಲಿ ಬಂದಿದೆ. ನಾನೇನು ಹೇಳ್ತಾ ಇಲ್ಲ, ಪತ್ರಿಕೆನಲ್ಲಿ ಬಂದು 6 ಜನ ಅಧಿಕಾರಿಗಳೀಗಾಗಲೇ ಸಸ್ಪೆಂಡ್ ಆಗಿದ್ದಾರೆ. ಮಾನ್ಯ ಸಭಾಧ್ಯಕ್ಷ, ದಯಮಾಡಿ ಇದನ್ನ ಗಂಭೀರವಾಗಿ ಇದು ಮಾಡಬೇಕಾಯ್ತು. ಯಾವ ತಾಲೂಕು ನನಗೆ ಅವೆಲ್ಲ ಗೊತ್ತಿಲ್ಲ, ನಾನು ರಾಜಕೀಯ ಮಾಡಕ್ ಹೋಗಲ್ಲ. ನಾನು ದಯಮಾಡಿ ರೈತರನ್ನ ಸಂಕಷ್ಟದಲ್ಲಿದ್ದಾರೆ ಉಳಿಸಿ, ಕೇಂದ್ರ ಸರ್ಕಾರದಿಂದೆಲ್ಲಾರು ಮಾಡಿ, ಇಲ್ಲ ರಾಜ್ಯ ಸರ್ಕಾರದಿಂದ ನಮ್ಮ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ 15,000 ರೂಪಾಯಿ ನಾನು ಚುನಾವಣೆ ಕಳೆದ ಬೆಳಿಗ್ಗೆನೆ 15,000 ರೂಪಾಯಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸರಿ,
ದಯಮಾಡಿ ಇದನ್ನ ಕೂಡಲೇ ಇದು ಮಾಡಬೇಕು.
ಭಾಷಣ ಮಾಡ್ಬೇಕಾದ್ರೆ ಹೇಳಿರ್ತಾರ್ರಿ, ನೀವು ಹೇಳ್ದಂಗೆ ನಾವು ಹೇಳವ್ರೆ.
ಮತ್ತೆ ರಾಜ್ಯ ಸರ್ಕಾರ 1,500 ಮಾಡಿರೋದನ್ನ ಕನಿಷ್ಠ 3,000 ಕೊಡ್ಲಿ.
ಆಯ್ತು,
12 + 3,000 ಅಂದ್ರೆ 15,000 ಆಗುತ್ತೆ.
10 ರೂಪಾಯಿ
ಅದರಿಂದ ಇವತ್ತು
ಓಕೆ,
ಕೇಂದ್ರ ಸರ್ಕಾರದಲ್ಲಿ ಮಾಡಿ 1500 ರೂಪಾಯಿ ನಾವು ಕೊಟ್ಟಿದ್ದೀವಿ.
ದಯಮಾಡಿ ಇದನ್ನ ಗಂಭೀರವಾಗಿ ಬಾಲಕೃಷ್ಣ ಅವರು ಸೈನ್ ಹಾಕಿದ್ದಾರೆ, ಬಾಲಕೃಷ್ಣ ಅವರು ಮಾತಾಡ್ತಾರೆ,
ಆಯ್ತು, ಕೊಟ್ಟೆ ಎಲ್ಲರಿಗೆ.
ಬಾಲಕೃಷ್ಣ ಹನುಮಂತ, ಒಂದ್ ಸೆಕೆಂಡ್.
ದಯಮಾಡಿ ಅವಕಾಶ ಮಾಡಬೇಕು. ನಾಳೆ ಸುದೀರ್ಘವಾಗಿ ಚರ್ಚೆ ಮಾಡೋದಕ್ಕೆ ಮಂತ್ರಿಗಳು ಬರಲಿ, ಮಂತ್ರಿಗಳ ಸಮ್ಮುಖದಲ್ಲಿ ಸುದೀರ್ಘವಾಗಿ ಚರ್ಚೆ ಮಾಡೋಕ್ಕೂ ಅವಕಾಶ ಕೊಡಬೇಕು.
ಎಲ್ಲ
ಇದು ರೂಲ್ 68 ಅಲ್ಲಿ ಕನ್ವರ್ಟ್ ಮಾಡಬೇಕು ಅಂತ ಮನವಿ ಮಾಡ್ತೀನಿ ಮಾನ್ಯ ಸಭಾಧ್ಯಕ್ಷ.
ಆಯ್ತು ರೇವಣ್ಣರ್ ಆಯ್ತು. ಓಕೆ, ಬಾಲಕೃಷ್ಣ ಅವರು ಒಂದ್ ಸೆಕೆಂಡ್, ನೀವು ಆಗ ಮಾತಾಡಿ ಸ್ವಲ್ಪ, ಈಗ ಮಾತಾಡುವ ಅವಕಾಶ ಮಾಡುವ.